ಇಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಫಲಪುಷ್ಪ ಪ್ರದರ್ಶನ ಮೇಳ ಇದೆ ಅಂತ ನಮಗೆ ಹಿಂದಿನ ಒಂದು ವಾರದ ಹಿಂದೆ ತಿಳಿಯಿತು. ಅದಕ್ಕೆ ಮೊದಲನೇ ದಿನವೇ ಹೇಗಿರುತ್ತೆ ಅಂತ ನೋಡಬೇಕು ಅಂತ ನಾವು ಬಂದಿದ್ದೀವಿ. ಇಲ್ಲಿ ಬಂದ ಮೇಲೆ ನಾವು ಒಂದು ಬೇರೆ ಜಾಗಕ್ಕೆ ಬಂದಿದ್ದೇವೇನೋ ಲೋಕಕ್ಕೆ ಬಂದಿದ್ದೇವೇನೋ ಅನ್ನೋ ಅಂಥ ಭಾಸವಾಗತ್ತೆ. ಎಲ್ಲ ವಿವಿಧ ಬಗೆಯ ಹೂಗಳಿಂದ ಇಲ್ಲಿ ಅಲಂಕಾರಗೊಂಡಿದೆ. ಅದರಲ್ಲೂ ಮುಖ್ಯವಾಗಿ ನಮ್ಮ ಸುಪ್ರಸಿದ್ಧ ಜೋಗ ಜಲಪಾತವನ್ನು ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಹಾಗೆ ಶಿವಪ್ಪ ನಾಯಕ ಸ್ಟ್ಯಾಚುವನ್ನು ನಿರ್ಮಾಣ ಮಾಡಿದ್ದಾರೆ. ಹಾಗೂ ಬೆಳ್ಳಿಗಾವಿ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದಾರೆ. ಅದಕ್ಕಿಂತ ಇಲ್ಲಿ ಅಲ್ಲಮ ಪ್ರಭು ಏನು ಇದು ಸಿರಿಧಾನ್ಯಗಳಿಂದ ಮಾಡಿ ಅಲ್ಲಮ ಪ್ರಭುವನ್ನು ತುಂಬ ಅಟ್ರಾಕ್ಟಿವ್ ಆಗಿದೆ. ಮಕ್ಕಳೆಲ್ಲ ಬಂದರೆ ನೋಡಿದರೆ ಇದೇನು ಅಂತ ನೋಡಬೇಕು, ಆ ಥರ ಇದೆ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಎಲ್ಲರೂ ಬಂದು ಇಲ್ಲಿ ನೋಡ್ಕೊಂಡು ಮೊದಲನೇ ದಿನವೇ ಬಂದುಬಿಟ್ರೆ ತುಂಬ ಚೆನ್ನಾಗಿರತ್ತೆ ಅನ್ನೋದು ನಮ್ಮ ಅಭಿಪ್ರಾಯ. ಹೂಗಳು ಅಷ್ಟೇ, ಇಲ್ಲಿ ವಿವಿಧ ರೀತಿಯ ಹೂಗಳು ನಾವು ಬಹುಶಃ ನೋಡೇ ಇರಲ್ಲೇನೋ ಅಂತ ಈಗ ಎಲ್ಲಿ ಬೆಂಗಳೂರಲ್ಲೆಲ್ಲ ನಡೀತಾ ಇರತ್ತಲ್ಲ ಆ ರೀತಿ ಹೂಗಳನ್ನು ಇಲ್ಲಿ ತಂದು ಮಾಡಿದ್ದಾರೆ. ಮತ್ತು ಇಲ್ಲಿ ಸ್ಟಾಲ್ಗಳು ಅಷ್ಟೇ, ವಿವಿಧ ರೀತಿಯ ಸ್ಟಾಲ್ಗಳಿವೆ. ಎಲ್ಲ ಆರ್ಗ್ಯಾನಿಕ್ ಸ್ಟಾಲ್ಗಳೇ ಹೆಚ್ಚಾಗಿ ಮೂಡಿ ಬಂದಿದೆ. ಹಾಗೂ ಮಣ್ಣಿಂದು ಮತ್ತು ಬೇರೆ ಬೇರೆ ಥರದ ಐಟಮ್ಗಳನ್ನೆಲ್ಲ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಹಾಂ, ಸಿರಿಧಾನ್ಯದ ರಂಗೋಲಿ ನೋಡಿದರೆ ಬಹುಶಃ ಇದರಿಂದ ನಾವು ಹೀಗೆ ಮಾಡ್ಬೋದಾ, ಈ ರೀತಿದೇ ಒಂದು ಸ್ಟಾಲ್ಗಳನ್ನು ಸಹ ಇಡ್ಬೋದಾ ಅಂತ ಅನಿಸತ್ತೆ. ಅಲ್ಲಮ ಪ್ರಭುದು ಮಾತ್ರ ತುಂಬ ಚೆನ್ನಾಗಿ ಮೂಡಿ ಬಂದಿದೆ.
ಫ್ರೀಡಂ ಪಾರ್ಕ್ನಲ್ಲಿ ಫಲಪುಷ್ಪ ಪ್ರದರ್ಶನ ಮತ್ತು ಸಿರಿಧಾನ್ಯ ಮೇಳ ಅಂತ ಮಾಡಿದ್ದಾರೆ. ಅಲ್ಲಿದ್ದೀನಿ. ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ನೋಡೋದಕ್ಕೂ. ಫ್ಲವರ್ನಲ್ಲಿ ಜೋಗ್ ಫಾಲ್ಸ್ ಮಾಡಿದ್ದಾರೆ, ಶಿವಪ್ಪ ನಾಯಕಂದು ಸ್ಟ್ಯಾಚು ಇಟ್ಟು ಅದನ್ನು ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ. ಆಮೇಲೆ ಸಿರಿಧಾನ್ಯದಲ್ಲಿ ರಂಗೋಲಿ ಥರ ಮಾಡಿದ್ದಾರೆ, ಎಲ್ಲ ಮಿಲೆಟ್ಸನ್ನು ಉಪಯೋಗಿಸ್ಕೊಂಡು ಅದು ತುಂಬ ನೋಡೋದಕ್ಕೆ ಚೆನ್ನಾಗಿದೆ. ಮತ್ತು ಸಿರಿಧಾನ್ಯದಕ್ಕೆ ಸ್ಪೆಷಲ್ಲಾಗಿ ಸ್ಟಾಲಿನ ವ್ಯವಸ್ಥೆ ಮಾಡಿದ್ದಾರೆ. ನಾನು ಕೂಡ ಆ ಸ್ಟಾಲ್ಗೆ ಬಂದಿದ್ದೀನಿ. ಸಿರಿಧಾನ್ಯದಿಂದ ಹಪ್ಪಳಗಳು ಮತ್ತು ಚಕ್ಕುಲಿ ಈ ಥರ ಕೆಲವು ಐಟಮ್ಸ್ ಎಲ್ಲ ಮಾಡಿದ್ದೀವಿ. ಕಿಲ್ಸ ಈ ಥರದ್ದೆಲ್ಲ ಇದೆ. ಸಿರಿಧಾನ್ಯ ಮತ್ತು ಇವಾಗ ಎಲ್ಲರೂ ಡಯಾಬಿಟಿಕ್ಕು ಈ ಥರ ಪೇಷಂಟ್ಗಳಿಗೆ ಸಿರಿಧಾನ್ಯ ತುಂಬ ಹೆಲ್ಪ್ಫುಲ್ ಆಗಿರುತ್ತೆ. ಅದನ್ನು ಉಪಯೋಗಿಸೋದು ಒಳ್ಳೆಯದು ಅಂತ ಎಲ್ರಿಗೂ ಗೊತ್ತು. ಇಲ್ಲಿ ಒಮ್ಮೆ ಬಂದು ನೋಡಿ, ಇದನ್ನೆಲ್ಲ ಸವಿರಿ, ಕಣ್ಣಿಗೂ ಮತ್ತು ಮನಸ್ಸಿಗೂ ಎಲ್ಲ ಹಿತ ಆಗೋ ಥರ ಇದೆ. ಬಂದು ನೋಡಿ, ತುಂಬ ಚೆನ್ನಾಗಿದೆ. ಸಿರಿಧಾನ್ಯ ಮತ್ತು ಬೇಳೆಕಾಳು ಎಲ್ಲ ಉಪಯೋಗಿಸೋದು ಆರೋಗ್ಯಕ್ಕೆ ಒಳ್ಳೆಯದು. ಇದೊಂದು ಒಳ್ಳೆ, ಇಲ್ಲಿ ಬಂದು ನೀವು ನೋಡಿ ಹತ್ತಾರು ವಿಷಯಗಳನ್ನು ತಿಳ್ಕೊಂಡು ಅದ್ರ ಉಪಯೋಗವನ್ನು ತಿಳ್ಕೊಂಡು ಹೋಗ್ಬೋದು. ಇದು ಒಂದು ಸಿರಿಧಾನ್ಯಕ್ಕೂ ಒಂದು ಒಳ್ಳೆ ಬೇಡಿಕೆ ಬರುತ್ತೆ, ಅದ್ರ ಉಪಯೋಗನೂ ನಿಮಗೆ ತಿಳಿದಂಗೆ ಆಗತ್ತೆ ಅಂತ ನನ್ನ ಅನಿಸಿಕೆ.
Shivamogga ಜಿಲ್ಲೆಯಲ್ಲಿ 2025-26 ಸಾಲಿನ ಮಲೆನಾಡು ಕರಕುಶಲ ಉತ್ಸವ ಹಾಗೂ ಪುಷ್ಪಸಿರಿ 63ನೇ ಫಲಪುಷ್ಪ ಪ್ರದರ್ಶನ ನಾವು ಆಯೋಜಿಸಿದ್ದೀವಿ. ಇವತ್ತಿಂದ 27ನೇ ತಾರೀಕುವರೆಗೂ ನಾವು ಈ ಫಲಪುಷ್ಪ ಪ್ರದರ್ಶನವನ್ನು ಆಯೋಜಿಸಿದ್ದೀವಿ. ಈ ಒಂದು ಫಲಪುಷ್ಪ ಪ್ರದರ್ಶನದಲ್ಲಿ Shivamogga ದ ಪ್ರವಾಸಿ ತಾಣಗಳಾದ ಶಿವಪ್ಪನಾಯಕನ ಕೋಟೆ, ಬಳ್ಳಿಗಾವಿ ದೇವಸ್ಥಾನ, ಜೋಗ ಜಲಪಾತವನ್ನು ನಾವು ಫಲಪುಷ್ಪ ಪ್ರದರ್ಶನದಲ್ಲಿ ಮರು ಕ್ರಿಯೆ ಮಾಡಿದ್ದೀವಿ. ಅದಲ್ಲದೆ ಈ ಒಂದು ಫಲಪುಷ್ಪ ಪ್ರದರ್ಶನದಲ್ಲಿ ರಾಜ್ಯಾದ್ಯಂತ ಹಾಗೂ ರಾಷ್ಟ್ರಾದ್ಯಂತ ಕರಕುಶಲ ವಸ್ತುಗಳಲ್ಲಿ 72 ಕರಕುಶಲ ವಸ್ತುಗಳನ್ನ ನಾವು ಪ್ರದರ್ಶನ ಮಾಡಿದ್ದೀವಿ. 75ಕ್ಕಿಂತ ಹೆಚ್ಚು ಸ್ಟಾಲ್ಗಳನ್ನ ನಾವು ಇಲ್ಲಿ ಅಳವಡಿಸಿದ್ದೀವಿ. ಈ ದಿನ ತಾವೆಲ್ಲರೂ ಕೂಡ ಬಂದು ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು ಅಂತ ನಾನು ಶಿವಮೊಗ್ಗ ಜಿಲ್ಲೆಯ ಸಮಸ್ತ ಜನರಿಗೆ ವಿನಂತಿ ಮಾಡ್ಕೊಳ್ತೀನಿ. ರಾಜ್ಯಾದ್ಯಂತ ಹಾಗೂ ರಾಷ್ಟ್ರಾದ್ಯಂತ ಕರಕುಶಲ ವಸ್ತುಗಳಲ್ಲಿ ಮೈಸೂರು ಸಿಲ್ಕ್ ಸ್ಯಾರೀಸು, ವೆಸ್ಟ್ ಬೆಂಗಾಲಿಂದ ಜಾಮದಾನಿ ಸ್ಯಾರೀಸು, ಪಂಚಮಲಿ ಸ್ಯಾರೀಸು, ಕಾಶ್ಮೀರಿಂದ ಪಶ್ಮೀನಾ ಸಿಲ್ಕ್ ಸ್ಯಾರೀಸು ಹಾಗೂ ಕರಕುಶಲ ವಸ್ತುಗಳಲ್ಲಿ ಚನ್ನಪಟ್ಟಣ ಟಾಯ್ಸು, ಚಿಕ್ಕಬಳ್ಳಾಪುರ ಲೆದರು, ಹಸೆ ಚಿತ್ತಾರ, ಮಣ್ಣಿನ ಆಭರಣಗಳು, ಮಣ್ಣಿನ ಕಲಾಕೃತಿಗಳು ಹಾಗೂ ಇತರೆ ವಸ್ತುಗಳನ್ನ ನಾವು ಪ್ರದರ್ಶನ ಮಾಡಿದ್ದೀವಿ. ಇದನ್ನು ಎಲ್ಲರೂ ಬಂದು ಸದುಪಯೋಗ ಪಡಿಸ್ಕೊಳ್ಬೇಕು ಅಂತ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ವಸ್ತುಗಳು ತಾವು ಬೆಂಗಳೂರು ಅಥವಾ ಬೇರೆ ಜಿಲ್ಲೆಗಳಿಗೆ ಹೋಗಿ ಅಥವಾ ಬೇರೆ ರಾಜ್ಯಗಳಿಗೆ ಹೋಗಿ ತಾವು ಖರೀದಿ ಮಾಡಬೇಕಾಗತ್ತೆ. ಇದು ಪ್ರಪ್ರಥಮ ಬಾರಿಗೆ ಬೆಂಗಳೂರು ಬಿಟ್ಟು ಬೇರೆ ಯಾವ್ದಾದ್ರು ಒಂದು ಜಿಲ್ಲೆಯಲ್ಲಿ ಈ ಥರ ಪ್ರದರ್ಶನ ಆಗ್ತಿದೆ, ಅದು ಶಿವಮೊಗ್ಗ ಜಿಲ್ಲೆ. ತಾವೆಲ್ಲರೂ ಬಂದು ಇದನ್ನು ಸದುಪಯೋಗ ಪಡಿಸ್ಕೊಳ್ಬೇಕು ಹಾಗೂ ಇದನ್ನು ಬಂದು ನೋಡ್ಕೊಂಡು ಹೋಗ್ಬೇಕು ಅಂತ ಎಲ್ಲ ಶಿವಮೊಗ್ಗ ಜನರಿಗೆ ನಾನು ವಿನಂತಿ ಮಾಡ್ಕೊಳ್ತೀನಿ.